ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಕಲಬುರಗಿ ಜಿಲ್ಲಾ ನಗರ ಅಧ್ಯಕ್ಷರಾದ ಚಂದ್ರಕಾಂತ್ ಬಿ ಪಾಟೀಲ್ ರವರು ಮಾತನಾಡಿ, 75ನೇ ಉದ್ಯೋಗ ಮಹೋತ್ಸವದ ಅಂಗವಾಗಿ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರ 75ನೇ ಜನ್ಮ ದಿನಾಚರಣೆ ಹಾಗೂ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆಯನ್ನ ಒಟ್ಟಾಗಿ ಆಚರಿಸುವ ಈ ಮಹೋತ್ಸವ ಯುವ ಸಬಲೀಕರಣ, ಉದ್ಯೋಗಾವಕಾಶಗಳ ಸೃಷ್ಟಿ ಮತ್ತು ಪ್ರಾದೇಶಿಕ ಪ್ರಗತಿ ಸಮರ್ಪಿತವಾಗಿದೆ. ನಮ್ಮ ದೃಷ್ಟಿ ಸ್ಪಷ್ಟ: ಶಿಕ್ಷಣ, ಆರೋಗ್ಯ, ಉದ್ಯೋಗ, ಪ್ರತಿ ಮನೆಗೆ ಪ್ರಗತಿ. ಶ್ರೀ ಚಂದು ಪಾಟೀಲ್, ಭಾಜಪ ನಗರಾಧ್ಯಕ್ಷರವರ ನೇತೃತ್ವದಲ್ಲಿ ಉದ್ಯೋಗ ಮೇಳವನ್ನ ಇದೇ ದಿನಾಂಕ 17/9/2025ರಂದು ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆಯವರೆಗೆ ವೀರಶೈವ ಕಲ್ಯಾಣ ಮಂಟಪ, ಪಬ್ಲಿಕ್ ಗಾರ್ಡನ್, ಕಲಬುರಗಿಯಲ್ಲಿ ಪ್ರಮುಖ ಕಂಪನಿಗಳಿಂದ ಯುವಕರಿಗೆ ಉದ್ಯೋಗಾವಕಾಶವನ್ನ ನಿಯೋಜಿಸಲಾಗಿದೆ. ಈ ನಿಟ್ಟಿನಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿಸಿಕೊಂಡರು. ವಿವ ನ್ಯೂಸ್ ಕನ್ನಡ.
ಇವತ್ತಿನ ದಿವಸ ಕಲಬುರಗಿನಾಗ ಪತ್ರಿಕಾಗೋಷ್ಠಿ ಮಾಡಿದ್ದೇವೆ ನಾವು. ವಿಮೋಚನಾ ದಿವಸ 17 ಸೆಪ್ಟೆಂಬರ್ ನಿಮಿತ್ತ ಮೋದಿಜಿಯವರು 75th birthday, ಇವು ಎರಡು ದಿವಸ ಒಂದೇ ದಿವಸ ಇದ್ದಿದ್ದ ಸಲಕ ನಾವು ಕಲಬುರಗಿನಾಗ ಮೋದಿ 75 ರೋಜ್ಗಾರ್ ಮಹೋತ್ಸವ ಅಂತಂತೇಳಿ ಒಂದು ಜಾಬ್ ಫೇರ್ ಹಮ್ಮಿಕೊಂಡಿದ್ದೆವು. ಈ ಜಾಬ್ ಫೇರ್ ಸಲಕ ನಾವು ಆಲ್ರೆಡಿ ಒನ್ ವೀಕ್ ಆಯಿತು ಲಾಂಚ್ ಮಾಡಿದ್ದೆವು. ಕಲಬುರಗಿ ಎಲ್ಲ ಯುವಕರಿಗೆ ವಿನಂತಿ ಮಾಡ್ತೀನಿ, ತಾವು ಎಲ್ಲರೂ ಹೆಚ್ಚಿಗೆ ಸಂಖ್ಯೆನಾಗ ಈ ಒಂದು ಜಾಬ್ ಫೇರ್ನಾಗ ತಾವು ಎಲ್ಲರೂ ಬಂದು ರಿಜಿಸ್ಟ್ರೇಷನ್ ಮಾಡಬೇಕು. ನಿಮ್ಗೆ 100% ಜಾಬ್ ಸಿಗೋದ್ ಸಲಕ ನಾವು ಪ್ರಯತ್ನ ಮಾಡ್ತೇವೆ. 2000 ಓಪನಿಂಗ್ಸ್ ಇದೆ, ಟೋಟಲ್ 40 ಕಂಪ್ನೀಸ್ ಬರ್ತಾ ಇದೆ. ಅದ್ರಾಗ 2000 ಅವ್ರಿಗೆ ಜಾಬ್ಸ್ ಓಪನಿಂಗ್ ಇದೆ. ಅದ್ರಾಗ ಆಲ್ರೆಡಿ ನಮ್ಗೆ 500 ರಿಜಿಸ್ಟ್ರೇಷನ್ ಆಗಿದೆ. ಅದಕ್ಕೆ ಇನ್ನೂ ತಾವೆಲ್ಲರೂ ಬಂದು ರಿಜಿಸ್ಟ್ರೇಷನ್ ಮಾಡಿ, ನಮ್ಗೆ 100% ಗ್ಯಾರಂಟಿ ಇದೆ, 2000 ಮ್ಯಾಗ ನಮ್ದು ರಿಜಿಸ್ಟ್ರೇಷನ್ ಆಗ್ತದ. ಇದ್ರಾಗ ಬೇರೆ ಜನ ಜಾಬ್ ಫೇರ್ ಒಂದು ದೊಡ್ಡ ಒಂದು ಒಕೇಶನ್ ಅಂತ ಹೇಳಿ ಒಂದು ಏನೋ ಬೇರೆ ಸೆಲೆಕ್ಟ್ ಮಾಡ್ತಾರ. ಮತ್ತು ನಮ್ಮದು ಥೀಮ್ ಏನದ, ಇದು ಜಾಬ್ ಫೇರ್ ಮಾಡ್ಬೇಕಂತಂದ್ರೆ ಮೂರು ಹಂತನಾಗ ಮಾಡ್ತಾ ಇದ್ದೀವಿ: Pre counselling, job fair and post counselling. So first post counselling ನಾವು ಏನು ಮಾಡ್ತೀವಿ ಅಂತಂತಂದ್ರೆ, ನಿಮ್ಗೆ ಜಾಬ್ ಫೇರ್ನಾಗ ಹೆಂಗೆ ಹೆಂಗೆ ರೆಡಿ ಮಾಡಬೇಕು, ಹೆಂಗೆ ಮಾತಾಡಬೇಕು, ಹೆಂಗೆ ಪ್ರೆಸೆಂಟೇಷನ್ ಕೊಡಬೇಕು, ಏನು ಪೇಪರ್ಸ್ ತರಬೇಕು, ಯಾವ ಸ್ಲಾಟ್ನಾಗ ಎಲ್ಲಿ ಏನು ಕೇಳಬೇಕಂತ ಅದು ಟ್ರೈನಿಂಗ್ ಮಾಡ್ತೀವಿ. 17 ತಾರೀಕಿಗೆ ತಾವು ಡೈರೆಕ್ಟ್ಲಿ ವಾಕಿನ್ ಬಂದು ಜಾಬ್ಗೆ ಸೆಲೆಕ್ಟ್ ತಾವು ನಿಮ್ಮದು ಇಂಟರ್ವ್ಯೂ ಇರ್ತದ. ಅದರ ಆದ್ಮೇಲೆ first time pre counselling, post ಕೌನ್ಸಿಲಿಂಗ್ನಾಗ ನಾವು ಏನು ಮಾಡಿರ್ತೀವಿ, ಯಾರಿಗೆ ಜಾಬ್ ಸಿಕ್ಕಿರಲ್ಲ ನಿಮ್ ಕೂಡ 6 months to 1 year ನಿಮ್ ಕೂಡ ಫಾಲೋ ಅಪ್ನಾಗ ಇರ್ತೀವಿ. ಯಾವ ಕಾರಣ ನೀವು ರಿಜೆಕ್ಟ್ ಆದಿರಿ, ಮುಂದೆ ಮತ್ತೆ ಎಲ್ಲಿ ಸಿಗ್ತದೆ ಅಂತಂತೇಳಿ we will see to that you get a job. So ಯಾರು ನಮ್ಮ ಜಾಬ್ ಫೇರ್ನಾಗ ರಿಜಿಸ್ಟ್ರೇಷನ್ ಮಾಡಿರ್ತಾರ ಅವರಿಗೆ ನೌಕರಿ ಸಿಗೋವರೆಗೆ ನಾವು ಪ್ರಯತ್ನ ಮಾಡಿ ನಿಮ್ಮ ಸಂಗಟ ಇರ್ತೀವಿ ಅಂತಂತೇಳಿ ಇದೊಂದು ಫಸ್ಟ್ ಟೈಮ್ ಈ ಒಂದು ಹೊಸ ಇನಿಷಿಯೇಟಿವ್ ನಾವು ಮಾಡ್ತಾ ಇದ್ದೇವೆ.